ಹೋಗಲ್ಲ. ಯಾಕೆ ಹೋಗಲ್ಲ ಹೇಳ್ರಿ? ಅವರಲ್ಲಿ ಜೀವ ಶ್ವಾಸ ಇಲ್ಲ. Hallelujah, praise lord. ದೇವರು ಜೀವ ಶ್ವಾಸವನ್ನು ನಮಗೆ ಕೊಟ್ಟಿದ್ದಾನೆ. ಜೀವ ಶ್ವಾಸ ಅದು ದೇವರಿಂದ ಮಾತ್ರ ನಮಗೆ ಬಂದಿರುವಂಥದ್ದು. ಅದಕ್ಕಾಗಿ ಆ ಒಂದು ವಿಷಯಕ್ಕಾಗಿ ಆದರೂ ಮನುಷ್ಯರು ಭಯಪಡಬೇಕು. ಆದರೂ ಕೂಡ ಮನುಷ್ಯರು ಏನು ಮಾಡ್ತಾ ಇಲ್ಲ, ದೇವ ಭಯವಿಲ್ಲದವರಾಗಿ ಜೀವಿಸ್ತಾ ಇದ್ದಾರೆ. ದೇವರಿಗೆ ಒಳಗಾಗಿ ಜೀವಿಸಲಾರದೆ ಪೂರ್ವ ಸ್ವಭಾವಗಳನ್ನು ಮಾಡುತ್ತಲೇ ಜೀವಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಸಭೆಯೇ, ಸಂಪೂರ್ಣವಾಗಿ ನೀನು ಸತ್ಯೋಪದೇಶವನ್ನು ತಿಳಿದುಕೊಂಡಿರ್ತಕ್ಕಂಥ ನೀನು ಹಿಂದಿನ ನಡತೆಯನ್ನು ಪರಿಪೂರ್ಣವಾಗಿ ಅದನ್ನು ಬಿಟ್ಟು ಬಿಟ್ಟು ಅನುಸರಿಸದೆ ಅದನ್ನು ತೆಗೆದು ಹಾಕಿ ನೀನು ನಿನ್ನ ಜೀವಿತವನ್ನು ಕ್ರಿಸ್ತನಲ್ಲಿ ಕಟ್ಟಿಕೊಳ್ಳಬೇಕು. ಬೆಳಕಿನಲ್ಲಿ, ನೀತಿಯಲ್ಲಿ, ಸತ್ಯದಲ್ಲಿ, ಸನ್ಮಾರ್ಗದಲ್ಲಿ ನೀನು ಜೀವಿಸುವಂತಹ ವ್ಯಕ್ತಿ ಆಗಬೇಕು. ಕೆಟ್ಟದ್ದು ಯಾವುದು ಎಂಬುದಾಗಿ ನಿನಗೆ ಗೊತ್ತಿದೆ, ಆ ಕೆಟ್ಟದನ್ನು ಬಿಟ್ಟು ನೀನು ದೇವರಿಗಾಗಿ ಜೀವಿಸುವಂತಹ ವ್ಯಕ್ತಿ ಆಗಬೇಕು. ಒಂದು ಊರೆನ್ನುವಂಥ ಪ್ರಾಂತದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಯಂತೆ ದೇವರು ಆತನನ್ನು ಕರೆದಾಗ ಆತನು ತನ್ನ ಸ್ವಜನರನ್ನ ಬಿಟ್ಟು ಏನು ಮಾಡಿದ್ನರಿ? ದೇವರಿಗೋಸ್ಕರವಾಗಿ ಆತನು ಹೊರಟು ಬಂದ. Hallelujah, praise lord. ಅಬ್ರಹಾಮನ್ ಎನ್ನುವಂಥ ವ್ಯಕ್ತಿ ಆತನು ಬಿಟ್ಟು ಬಿಟ್ಟು ಬಂದ. ಯಾರನ್ನ ಬಿಟ್ಟು ಬಿಟ್ಟು ಬಂದ? ತನ್ನ ಸ್ವಜನರನ್ನ, ಬಂಧು ಬಳಗವನ್ನ, ತನ್ನ ಮನೆಯವರೆಲ್ಲರನ್ನ ಬಿಟ್ಟು ಏನು ಮಾಡಿದಂತ ಆತ ದೇವರಿಗೋಸ್ಕರವಾಗಿ ನಿಂತುಕೊಂಡ ಪ್ರಿಯರೇ. Hallelujah, praise lord. ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಅಲ್ಲಿ ಏನಾಗಿತ್ತಂತಂದ್ರೆ ಆ ಒಬ್ಬ ಜನಾಂಗದವರು, ಆ ಜನರು ದೇವರನ್ನ ನಂಬದ ಇರ್ತಕ್ಕಂಥ ಜನರಾಗಿ ಅವರು ಜೀವಿಸ್ತಾ ಇದ್ರು. Hallelujah, praise lord. ಹಂಗಂತೇಳಿ ತಂದೆ ತಾಯಿನ ಬಿಟ್ಟು, ಬಂಧು ಬಳಗನ ಬಿಟ್ಟು ಎಲ್ಲೋ ಹೋಗಿ ದೂರ ಇರುವಂಥದ್ರ ಕುರಿತಾಗೆಲ್ಲ ಅಲ್ಲಿ ತಿಳಿಸ್ತಾ ಇದ್ರು. ಅಲ್ಲಿರ್ತಕ್ಕಂಥ ಆತ್ಮೀಯ ಒಂದು ಸಂಗತಿ ಏನಂತಂದ್ರೆ, ಅಲ್ಲಿ ಅವರು ಯೋರ್ದಾನ್ ಹೊಳೆಯ ಆಚೆ ಪೂರ್ವದಲ್ಲಿ ಅವ್ರು ಇರುವಾಗ ಅವ್ರು ಏನು ಮಾಡ್ತಾ ಇದ್ರಂತೆ? ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಮಾಡ್ತಾ ಇದ್ರು. ಹಲ್ಲೆಲೂಯಾ. ಅದನ್ನ ಬಿಟ್ಟು ಬಂದ ಹೊರಗಡೆ ಯಾರ್ರೀ? ಅಬ್ರಹಾಮನು. ಅಬ್ರಹಾಮನ್ ಅದನ್ನು ಬಿಟ್ಟು ಬಂದಿದ್ದಾದ ಮೇಲೆ ಆತನು ಪುನಃ ಅದ ಹಿಂದಕ್ಕೆ ಹೋಗೋದಕ್ಕೆ ಎಷ್ಟೋ ಅವಕಾಶಗಳು ಇದ್ವು. ಆದರೆ ಆತನು ಮತ್ತೆ ಹಿಂದಕ್ಕೆ ತಿರುಗಿ ಹೋಗಲಿಲ್ಲ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಸಂಪೂರ್ಣವಾಗಿ ಅದನ್ನು ಬಿಟ್ಟು ಬಂದಿದ್ದಾದ ಮೇಲೆ ದೇವರು ಎಲ್ಲಿ ನನ್ನನ್ನು ನಿಲ್ಲಿಸ್ತಾನೋ, ಎಲ್ಲಿ ನನ್ನನ್ನು ತಂಗಿಸ್ತಾನೋ, ಎಲ್ಲಿ ನನಗೆ ಇಳ್ಕೊಳ್ಬೇಕಂತ ಹೇಳ್ತಾನೋ ಅಲ್ಲಿಯೇ ನಾನು ಇರ್ತೀನಿ ಅಂತೇಳಿ ಒಂದು ಪೂರ್ಣವಾದಂಥ ನಿರ್ಧಾರವನ್ನು ತೆಗೆದುಕೊಂಡಂಥ ವ್ಯಕ್ತಿಯಾಗಿ ತನ್ನ ಕುಟುಂಬದವರ ಸಹಿತವಾಗಿ ಆತನೇನು ಮಾಡ್ತಾ ಇದ್ದಾನ್ರಿ? ಭಕ್ತಿಯ ಜೀವಿತವನ್ನು ಕಟ್ಟಿಕೊಂಡವನಾಗಿ ಜೀವಿಸ್ತಾ ಇದ್ದಾನೆ ಪ್ರೇರೆ. ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರೇರೆ, ಹಿಂದಿನ ನಡತೆಯನ್ನು ನಾವು ಅನುಸರಿಸದೆ ಪೂರ್ವ ಸ್ವಭಾವವನ್ನು, ಹಲ್ಲೆಲೂಯಾ, ಪ್ರೇಸ್. ಅಲ್ಲಿರ್ತಕ್ಕಂಥ ಯಾವ ಕೆಟ್ಟದಿದೆಯೋ ಆ ಕೆಟ್ಟದನ್ನು ಬಿಟ್ಟು ನಾವು ಒಳ್ಳೆಯದರ ಕಡೆಗೆ ಬರಬೇಕು. ಸುಳ್ಳನ್ನು ಬಿಟ್ಟು ಸತ್ಯದ ಕಡೆಗೆ ಬರಬೇಕು. ಅವಿಧೇಯತೆಯನ್ನು ಬಿಟ್ಟು ನಾವು ವಿಧೇಯತೆಯ ಕಡೆಗೆ ಬರಬೇಕು. ಅನೀತಿಯನ್ನು ಬಿಟ್ಟು ನಾವು ನೀತಿಯ ಕಡೆಗೆ ಬರುವವರಾಗಿ ಇರಬೇಕು. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ